ಶುಭೋದಯ, ಸುಪ್ರಭಾತ, ಶುಭ ಮುಂಜಾನೆ. ಪ್ರೀತಿಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಆತ್ಮೀಯ ಆದರದ ಸ್ವಾಗತ. ನಾನು ನಿಮ್ಮ ಮನೆ ಮೇಷ್ಟ್ರು ಚಂದ್ರಶೇಖರ. ಇವತ್ತ ಕಾಲಗಳು, ಇಂಗ್ಲೀಷಿನಲ್ಲಿ tenses ಅಂತ ಹೇಳ್ತಾರಲ್ಲ, ಅದರ ಕುರಿತು ನಾವು ಇವತ್ತು ಈ ಒಂದು ಪುಟ್ಟ ಪಾಠ ಮಾಡ್ತಾ ಇದ್ದೇವೆ. ಇದು 5ನೇ ತರಗತಿಯ ವಿದ್ಯಾರ್ಥಿಗಳಿಂದ 10ನೇ ತರಗತಿಯ ವಿದ್ಯಾರ್ಥಿಗಳವರೆಗೂ ತುಂಬ ಲಾಭದಾಯಕವಾದದ್ದು. ಅದು ಅಲ್ಲದೆ ಯಾರಾದರೂ ಸ್ಪರ್ಧಾತ್ಮಕ ಪರೀಕ್ಷೆ ಬರಿತಾ ಇದ್ದಾರೆ ಅಂತಂದ್ರೆ ಅವರಿಗೂ ಕೂಡ ಇದು ಲಾಭದಾಯಕವಾದದ್ದು ಅಂತ ಹೇಳ್ತಾ ಈ ಪಾಠ ಆರಂಭ ಮಾಡ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ದಯವಿಟ್ಟು ನನ್ನ ಚಾನಲ್ ತಾವು ಸಬ್ಸ್ಕ್ರೈಬ್ ಮಾಡಲು ವಿನಂತಿ. ನಾನು ಮೊದಲಿಗೆ ವರ್ತಮಾನ ಕಾಲದ ಬಗ್ಗೆ ಹೇಳ್ತಾ ಇದ್ದೇನೆ. ಇಲ್ಲಿ ಒಂದು ಸಣ್ಣ ಚಾರ್ಟ್ ಇದೆ. ಆ್ಯಕ್ಚುಲಿ ಇದನ್ನು ನಾವು ತಿಳಿದುಕೊಳ್ಳಬೇಕು. ಇಂಗ್ಲೀಷಕ್ಕೆ ಕನ್ನಡಕ್ಕೆ ಸ್ವಲ್ಪ ವ್ಯತ್ಯಾಸ ಇದೆ. ಅಲ್ಲಿ first person, second person, third person ಅಂತ ಹೇಳ್ತಾರೆ. ನಾವು ಇಲ್ಲಿ ಫಸ್ಟ್ ಪರ್ಸನ್ ಬದಲಾಗಿ ಉತ್ತಮ ಪುರುಷ, ಅಂದರೆ ನಾನು ಅನ್ನೋದು ಯಾವಾಗಲೂ ಉತ್ತಮ, ನೆನ್ಪಿಟ್ಕೊಳ್ರಿ, ಹೀಗೆ ತಿಳ್ಕೊಳ್ಬೇಕು, ನೆನ್ಪಿಟ್ಕೊಳ್ಬೇಕು. ನಾನು ಅನ್ನೋದು ಉತ್ತಮ, ಉತ್ತಮ ಪುರುಷ, ಮಧ್ಯಮ ಪುರುಷ, ಇಲ್ಲೇನು ಕನ್ಫ್ಯೂಷನ್ ಆಗೋದಿಲ್ಲ. ಇಲ್ಲಿ ನೋಡ್ರಿ, ಇದು ಥರ್ಡ್ ಪರ್ಸನ್ ಅಲ್ಲಿದು, ಇದು ಪ್ರಥಮ ಪುರುಷ. ಇಂಗ್ಲೀಷ್ ವಿದ್ಯಾರ್ಥಿಗಳಿಗೆ ಇದೇ ಕನ್ಫ್ಯೂಷನ್ ಆಗ್ತದೆ. ನೋಡ್ರಿ, ನಾನು ಅನ್ನುವುದು ಉತ್ತಮ ಪುರುಷ, ನೀನು ಅನ್ನುವುದು ಮಧ್ಯಮ ಪುರುಷ, ಅವನು, ಅವಳು, ಅದು ಅನ್ನುವುದು ಇದು ಪ್ರಥಮ ಪುರುಷ. ಇದು ಏಕವಚನಕ್ಕಾದರೆ ಉತ್ತಮ ಪುರುಷದ ಬಹುವಚನದಲ್ಲಿ ನಾನು ಬದಲಾಗಿ ನಾವು, ನೀನು ಬದಲಾಗಿ ನೀವು, ಪ್ರಥಮ ಪುರುಷದಲ್ಲಿ ಅವನು ಬದಲಾಗಿ ಅವರು ಅಥವಾ ಅವಳು ಬದಲಾಗಿ ಕೂಡ ಅವರು ಅಂತಾಗ್ತದೆ. ಇನ್ನು ದು, ಅದು, ಇಲ್ಲಿ ಅವು ಅಂಥೇಳಿ ಆಗ್ತದೆ. ಈಗ ತಿನ್ನು ಅಂತಕ್ಕಂಥ ಒಂದು ಧಾತು ಕ್ರಿಯಾಪದ, ಅದನ್ನು ಧಾತು ಕ್ರಿಯಾಪದದ ಮೂಲ ರೂಪ, ಅದನ್ನು ಯಾವ ರೀತಿ ಪ್ರಯೋಗ ಆಗ್ತಂತಕ್ಕಂಥದ್ದು ನಾವು ಯೋಚನೆ ಮಾಡ್ತಾ ಹೋಗೋಣ. ಉತ್ತಮ ಪುರುಷದಲ್ಲಿ ನಾನು ತಿನ್ನುತ್ತೇನೆ, ನೀನು ತಿನ್ನುತ್ತೀ. ಪ್ರಥಮ ಪುರುಷಕ್ಕೆ ಬಂದರೆ ಅವನು ತಿನ್ನುತ್ತಾನೆ, ಅವಳು ತಿನ್ನುತ್ತಾಳೆ, ಅದು ತಿನ್ನುತ್ತದೆ ಅಂತೇಳಿ ಈ ಪ್ರಕಾರವಾಗಿ ನಾವು ತಿಳ್ಕೊಳ್ಬೇಕು. ಇನ್ನು ಅದನ್ನೇ ಬಹುವಚನಕ್ಕೆ ನಾವು ಬಂದರೆ ಉತ್ತಮ ಪುರುಷದಲ್ಲಿ ನಾವು ತಿನ್ನುತ್ತೇವೆ, ನೀವು ತಿನ್ನುತ್ತೀರಿ, ಅವರು ತಿನ್ನುತ್ತಾರೆ ಅಥವಾ ಅವಳು ತಿನ್ನುತ್ತಾರೆ. ಕ್ಷಮಿಸಿ, ಅವರು ಅಂತಂದಾಗ ಇಲ್ಲಿ ಎರಡು ಬಂತಿಲ್ಲಿ, ಅವನು ಮತ್ತು ಅವಳು, ಅವರು ತಿನ್ನುತ್ತಾರೆ. ಹಾಗೆ ಅದು ಇದ್ದಲ್ಲಿ ಅವು ಬಹುವಚನ ಆದರೆ ಅವು ತಿನ್ನುತ್ತವೆ. ವಿದ್ಯಾರ್ಥಿಗಳೇ, ಇಲ್ಲೊಂದು ನಾನು ನಿಮಗೆ ಸೀಕ್ರೆಟ್ ಹೇಳ್ತಾ ಇದ್ದೀನಿ ನೋಡ್ರಿ. ಇಲ್ಲೆಲ್ಲ ಕಡೆಗೆ ತಕಾರ ಬಂದಿದೆ.
ತಿನ್ನುತ್ತೇನೆ, ತಿನ್ನುತ್ತಿ, ತಿನ್ನುತ್ತಾನೆ, ತಿನ್ನುತ್ತೇವೆ. ತಕಾರ ಬಂದಿದೆ ನೋಡ್ರಿ. ಅಂದ್ರೆ ಎಲ್ಲೆಲ್ಲ ತಕಾರ ಬಂದಿದೆಯೋ ಅದು ವರ್ತಮಾನ ಕಾಲ ಅಂಥೇಳಿ ನಾವು ಸರಿಯಾಗಿ ನೆನಪಿಟ್ಟುಕೊಳ್ಬೇಕು. ತಕಾರ ಬಂದರೆ ವರ್ತಮಾನ ಕಾಲ. ನಿಮಗೆ ಕಾಲ ಬದಲಾಯಿಸಿ ಬರೆಯಿರಿ ಅಂತ ಹೇಳ್ಕೊಡ್ತಾರೆ ಕೆಲವೊಂದು ಸಲ. ಒಂದು ವಾಕ್ಯ ಕೊಟ್ಟು, ಭವಿಷ್ಯತ್ ಕಾಲದ ವಾಕ್ಯ ಕೊಟ್ಟು ಅದನ್ನು ನೀವು ವರ್ತಮಾನ ಕಾಲಕ್ಕೆ ಪರಿವರ್ತಿಸಿರಿ ಅಂತಂದಾಗ ಅಲ್ಲಿ ತಕಾರ ತರಬೇಕು ನಾವು. ತಕಾರ ಬಂತು ಅಂತಂದ್ರೆ ಅದು ವರ್ತಮಾನ ಕಾಲಕ್ಕೆ ಬಂದಿದೆ ಅಂತ ತಿಳ್ಕೊಳ್ಬೇಕು. ಇನ್ನು ನಾನು ಮುಂದುವರೆದು ಹೋಗ್ತಾ ಇದ್ದೇನೆ. ಇಲ್ಲಿ ಕೂಡ ಅದನ್ನೇ ನಾವು ಬರೆದಿದ್ದೇವೆ. ಧಾತುಗಳಿಗೆ ಉತ್ತ ಅಂದರೆ ತಕಾರ ಅಥವಾ ತಕಾರ ಸೇರಿದಾಗ ಅದು ವರ್ತಮಾನ ಕಾಲ ಅಂಥೇಳಿ ನಾವು ತಿಳಿದುಕೊಳ್ಳಬೇಕು. ಇನ್ನು ನಾನು ಭೂತಕಾಲಕ್ಕೆ ಬರ್ತಾ ಇದ್ದೇನೆ. ಇಲ್ಲಿಯೂ ಕೂಡ ಅದೇ ಚಾರ್ಟ್ ಇದೆ. ಉತ್ತಮ ಪುರುಷ, ಹಾಗೆ ಮಧ್ಯಮ ಪುರುಷ, ಪ್ರಥಮ ಪುರುಷ. ಉತ್ತಮ ಪುರುಷದ ಏಕವಚನ ನಾನು, ಮಧ್ಯಮ ಪುರುಷಕ್ಕೆ ನೀನು, ಪ್ರಥಮ ಪುರುಷಕ್ಕೆ ಅವನು, ಅವಳು, ಅದು. ಅದನ್ನೇ ಬಹುವಚನವಾಗಿ ನಾವು, ನೀವು, ಅವರು, ಅವು. ಇಲ್ಲಿ ಭೂತಕಾಲದೊಳಗೆ ಏನಾಗ್ತದೆ? ತಿಂದೆನು ಅಂದರೆ ತಿಂದಿದ್ದೇನೆ ಆಲ್ರೆಡಿ, I have eaten. ನಾವಿಲ್ಲಿ I ate, eaten ಅಂತ ಬೇಡ, ಮತ್ತು ಅದು ಇನ್ನು ಬೇರೆ ಕಾಂಪ್ಲೆಕ್ಸ್ ಆಗ್ತದೆ. ಅದರ ಬಗ್ಗೆ ಮತ್ತೆ ನಾನು ಚರ್ಚೆ ಮಾಡ್ತೀನಿ. I ate, ನಾನು ತಿಂದಿದ್ದೇನೆ, ನಾನು ತಿಂದೆನು. ಬಹುವಚನವಾದರೆ ನಾವು ತಿಂದೆವು, ನೀನು ತಿಂದೆ, ನೀವು ತಿಂದಿರಿ, ಅವನು ತಿಂದನು, ಅವಳು ತಿಂದಳು, ಅದು ತಿಂದಿದೆ. ಸರಿನಾ? ಅದೇ ಪ್ರಕಾರ ನಾವು ತಿಂದೆವು, ನೀವು ತಿಂದಿರಿ, ಅವರು ತಿಂದರು, ಅವು ತಿಂದವು. ಇಲ್ಲಿ ಕಾಮನ್ ಆಗಿರ್ತಕ್ಕಂಥದ್ದು ಏನು ಅಂತಂದ್ರೆ ದಕಾರ. ನೋಡ್ರಿ, ಇಲ್ಲಿ ದ ಇದೆ, ದ ಇದೆ, ಸರಿನಾ? ಅದೇ ಪ್ರಕಾರವಾಗಿ ದ ಇದೆ, the, the, the. ಮ್ಯಾಲೆ ವರ್ತಮಾನ ಕಾಲಕ್ಕೆ ಹೇಗೆ ತಕಾರ ಬಂದಿದೆಯೋ ಹಾಗೆ ಇಲ್ಲಿ ದಕಾರ ಬಂದಿದೆ. ತಕಾರ ಬಂದಾಗ ವರ್ತಮಾನ ಕಾಲವಾದಂತೆ, ದಕಾರ ಬಂದಾಗ ಭೂತಕಾಲ ಅಂತ ನೀವು ತಿಳ್ಕೊಳ್ಳಬೇಕು. ಪರಿವರ್ತಿಸುವಾಗ ಕೂಡ ನೀವು ಅದನ್ನು ಗಮನದಲ್ಲಿಟ್ಕೊಂಡು ಪರಿವರ್ತನೆ ಮಾಡಬೇಕಾಗ್ತದೆ. ಈಗ ನಾನು ಭವಿಷ್ಯತ್ ಕಾಲ, ಫ್ಯೂಚರ್ ಟೆನ್ಸ್ ಅಂತ ಏನು ಹೇಳ್ತೇವಲ್ಲ, ನೋಡ್ರಿ, ಇಲ್ಲಿಯೂ ಕೂಡ ಅದೇ ಚಾರ್ಟ್ ಇದೆ. ಉತ್ತಮ ಪುರುಷ, ಮಧ್ಯಮ ಪುರುಷ, ಪ್ರಥಮ ಪುರುಷ, ಅದೇ ಪ್ರಕಾರವಾಗಿ ನಾನು, ನೀನು, ಅವನು, ಅವಳು, ಅದು, ಹಾಗೆ ಇದರ ಬಹುವಚನ ರೂಪ ನಾವು, ನೀವು, ಅವರು, ಅವು. ಇದು ಒಂದು ಚಾರ್ಟ್ ನೀವು ನೆನಪಿಟ್ಟುಕೊಳ್ಬೇಕು. ಇಲ್ಲಿ ತಿನ್ನು ಅಂತಕ್ಕಂಥ ಅದೇ ಧಾತುವನ್ನು ನಾನು ತೆಗೆದುಕೊಳ್ಳೋಣ. ನೋಡ್ರಿ, ಇಲ್ಲಿ ಯಾವುದು ಎಂಬುದು ನೀವೇ ಗುರುತಿಸಬೇಕು. ನಾನು ತಿನ್ನುವೆನು, ನೀನು ತಿನ್ನುವೆ, ಅವನು ತಿನ್ನುವನು, ಅವಳು ತಿನ್ನುವಳು, ಅದು ತಿನ್ನುವುದು, ನಾವು ತಿನ್ನುವೆವು, ನೀವು ತಿನ್ನುವಿರಿ, ಅವರು ತಿನ್ನುವರು, ಅವು ತಿನ್ನುವವು. ಈ ಪ್ರಕಾರವಾಗಿ ನಾವು ತಿಳಿದುಕೊಳ್ಳಬೇಕಾಗ್ತದೆ. ಇಲ್ಲಿ ಕಾಮನ್ ಏನು ಬಂದಿದೆ ಅಂತಂದ್ರೆ ವಕಾರ ಬಂದಿದೆ ನೋಡ್ರಿ. ಎಲ್ಲ ಕಡೆ ನೀವು ಗಮನಿಸಬಹುದು, ವಕಾರ ಬಂದಿದೆ. ಹಾಗಾದರೆ ವಕಾರ ಬಂದಾಗ ಅದು ಭವಿಷ್ಯತ್ ಕಾಲ ಅಂತ ತಿಳ್ಕೊಳ್ಬೇಕು. ತಿನ್ನು ಅನ್ನುವ ಧಾತುವನ್ನು ತಿನ್ನುತ್ತೇನೆ, ತಕಾರ ಬಂದಾಗ ವರ್ತಮಾನ ಕಾಲ, ತಿಂದೆನು ದಕಾರ ಬಂದಾಗ ಭೂತಕಾಲ, ತಿನ್ನುವೆನು ಅಂಥೇಳಿ ಬಂದಾಗ ಇದು ಭವಿಷ್ಯತ್ ಕಾಲ. ಇದನ್ನು ನಾವು ತಿಳಿದುಕೊಳ್ಳಬೇಕು. ಇಲ್ಲಿ ಅದನ್ನೇ ನಾನು ಹೇಳ್ತಾ ಇದ್ದೀನಿ. ತಕಾರ ವರ್ತಮಾನ ಕಾಲಕ್ಕೆ, ದಕಾರ ಭೂತಕಾಲಕ್ಕೆ, ವಕಾರ ಭವಿಷ್ಯತ್ ಕಾಲಕ್ಕೆ. ಇದನ್ನು ನೀವು ನೆನಪಿನಲ್ಲಿ ಇಟ್ಕೊಂಡ್ರೆ ನಿಮಗೆ ಕಾಲ. ಇನ್ನು ಪರೀಕ್ಷೆಯಲ್ಲಿ ಏನು ಕೊಡ್ತಾರೆ ಅಂದರೆ ಎರಡು ಥರದ ಪ್ರಶ್ನೆ ಇರ್ತವೆ. ಏನಂತಂದ್ರೆ, ಒಂದು, ಈ ವಾಕ್ಯದ ಕಾಲ ಹೆಸರಿಸಿರಿ. ಇದರ ಅರ್ಥ ಏನಂತಂದ್ರೆ ನೀವು ಇದು ಯಾವ ಕಾಲದ ವಾಕ್ಯ ಅಂತೇಳಿ ನೀವು ಬರೀಬೇಕಾಗ್ತದೆ. ಇಲ್ಲವೇ ಕಾಲ ಬದಲಿಸಿರಿ ಅಂದರೆ ಯಾವುದೋ ಒಂದು ವಾಕ್ಯ ಕೊಟ್ಟು ಅದನ್ನು ಭವಿಷ್ಯತ್ ಕಾಲಕ್ಕೋ ಭೂತಕಾಲಕ್ಕೋ ನೀವು ಪರಿವರ್ತನೆ ಮಾಡಬೇಕಾಗ್ತದೆ. ಪರೀಕ್ಷೆಯೊಳಗೆ ಈ ಪ್ರಕಾರವಾದಂಥ ಪ್ರಶ್ನೆಗಳು ಬರ್ತವೆ ಅಂತ ಹೇಳ್ತಾ, ವಿದ್ಯಾರ್ಥಿಗಳೇ, ಈ ಪಾಠ ಖಂಡಿತವಾಗಿಯೂ ತಮಗೆ ಲಾಭ ಆಗ್ತದೆ ಅಂತ ಹೇಳ್ತಾ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ದಯವಿಟ್ಟು ನನ್ನದು ಒಂದೇ ಒಂದು ವಿನಂತಿ, ಕಳಕಳಿ ವಿನಂತಿ ಏನಂತಂದರೆ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರ ಜೊತೆಗೆ ಶೇರ್ ಮಾಡಿ. ಮತ್ತು ನಿಮ್ಮ ಅನಿಸಿಕೆ ಅಥವಾ ನಿಮಗೇನಾದರೂ ಬೇಡಿಕೆ ಅಥವಾ ಏನಾದರೂ ಸಂಶಯಗಳಿದ್ದಲ್ಲಿ ದಯವಿಟ್ಟು ಕಾಮೆಂಟ್ ಬಾಕ್ಸ್ನಲ್ಲಿ ಕೇಳಿದರೆ ನಾನು ಖಂಡಿತವಾಗಿಯೂ ತಮಗೆ ಉತ್ತರ ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಇಲ್ಲಿಯವರೆಗೆ ನನ್ನೊಂದಿಗೆ ತಾವು ಸಹಕರಿಸಿದ್ದಕ್ಕಾಗಿ ತಮಗೆ ತುಂಬು ಹೃದಯದ ಧನ್ಯವಾದಗಳು, ಅಭಿನಂದನೆಗಳು ಮತ್ತು ಶುಭ ಹಾರೈಕೆಗಳು.